ಸರ್ ನಮ್ಮ ಹೆಸರು ವಿನಾಯಕ್ ಅಂತೇಳಿ, ವಿನಾಯಕ್ ಗೌಡ್ರ, ಖಾನಾಪುರ ತಾಲೂಕಾ, ಬೆಳಗಾವಿ ಜಿಲ್ಲೆ ಸರ್.
ಹಾಂ ರೀ.
ಬೆಳಗಾವಿ ಜಿಲ್ಲೆ. ಇದು ಬಯೋಪ್ಲಸ್ ಇದು ಡ್ರಿಂಚ್ ಮಾಡಿದಾಗಿಂತ್ರ ಒಂದು ಸ್ವಲ್ಪ ಚಲೋ ಐತೆ ಸರ್ ಈಗ ಇದು. ಯಾಕಂತಂದ್ರೆ ಇವು ಮೊದ್ಲು ಗಿಡ ಎಲ್ಲ ಒಂಥರ ಇದನ್ನಿದ್ದು ಸರ್, ಇವು ಮುಟ್ರ ಟೈಪ ಕೆಂಪು ಹಳದಿ ನಮೂನೆ ಇದ್ದು ಸರ. ಈಗ ನೋಡ್ಬೇಕಂತಂದ್ರೆ ಈಗ ಸ ಎಲ್ಲ ಚಲೋ ಟೊನಿದು ಬಿಟ್ಟು ಮಸ್ತ್ ಆಗ್ಯಾವ ಸರ್ ಗಿಡ. ಈಗ ಏನು ಇದನ್ನಿಲ್ಲ ಸರ್ ಈಗ. ಆದರೂ ಇದನ್ನ ನೋಡ್ಬೇಕಂತಂದ್ರೆ ಇದಕ್ಕೆ ನಾವು ಇನ್ನೊಂದು ಡ್ರಿಪ್ ಪೈಪ್ ಮಾಡಿಲ್ಲ, ಅಂದ್ರೆ ಪೈಪ್ದು ಏನೂ ಹಾಕಿಲ್ಲ, ಬ್ಯಾಂಗಡಿ ಅಷ್ಟ ಸಾದಾ ಬ್ಯಾಂಗಡಿ ಅಂತ ಹೇಳ್ಬೋದು ಇದಕ್ಕೆ. ಇದು ಪೈಪ್ ಹಾಕಿಲ್ಲ ಅಂತಂದ್ರೆ ನೀರಿಂದ ಒಂದು ಸ್ವಲ್ಪ ಇದಕ್ಕೆ ಶಾರ್ಟೇಜ್ ಆಕೈತ್ರಿ. ಆದರೂ ಈ ಔಷಧ ಯೂಸ್ ಮಾಡಿ ಅಂತಂದ್ರೆ ಅಂದ್ರೆ ಇದು ಬಯೋಪ್ಲಸ್ ಇದನ್ನ ಯೂಸ್ ಮಾಡೋದ್ರಿಂದ ಚಲೋ ಇಳುವರಿ ಐತೆ ಸರ್ ಗಿಡ. ನೋಡ್ಬೋದು ನೀವು ಇಲ್ಲಿ ನೋಡಿ ಸರ್.
ಸರ್, ಈಗ ಎಲ್ಲಿ ಹಾಕಿಲ್ಲಲ್ರಿ, ಅಲ್ಲಿ ಯಾವ ಥರ ಐತ್ರಿ?
ಸರ್ ಹಾಕಿಲ್ಲ ಅಂತಂದ್ರೆ ಇದು ಹಾಕಿಲ್ಲ ಸರ್, ನಾವೀಗ ಹಾಕಿಲ್ಲ ಅಂತಂದ್ರೆ ಈ ಗಿಡ ನೋಡ್ಬೋದು ನೀವು ಈ ಥರ ಈ ಥರ ನೋಡಿ.
ಹ್ಞೂ ಹ್ಞೂ
ಮೊದಲ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಹಿಂಗಿದ್ದಿದ್ದ ಗಿಡ ಇದು ಒಂದು ಸ್ವಲ್ಪ ಚೇಂಜ್ ಆಗೈತೆ ರೀ. ಆ ಥರ ಈ ಥರ ಬಂದೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹಾಕಿದಂದ ಒಂದು ಸ್ವಲ್ಪ ಚಲೋ ರಿಸಲ್ಟ್ ಮಾತ್ರ ಚಲೋ ಐತ್ರಿ. ಯಾಕಂತಂದ್ರೆ ಒಂದು ಯಾವುದೇ ಇದನ್ನ ಹಾಕಿದ್ರೆ ದೌಡ್ನ ತೋರ್ಸಂಗಿಲ್ಲ ಅಂತ ಸದಾ ಹೇಳ್ಬೋದು. ಯಾಕಂದ್ರೆ ಇದು ಹತ್ತು ದಿನಕ್ಕಂದ್ರೆ ಕಂಪಲ್ಸರಿಯಾಗಿ ತೋರ್ಸತ್ರಿ ಅದು.
ಹ್ಞೂ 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 ಮತ್ತೆ ಏನೇನು ಡಿಫ್ರೆನ್ಸ್ ಕಂಡೈತ್ರಿ ನಿಮಗೆ?
ಚಲೋ ಐತ್ರಿ ಸರ್ ರಿಸಲ್ಟ್ ಇದು. ಡಿಫ್ರೆಂಟ್ ಅಂತಂದ್ರೆ ಇದು ನೋಡ್ಬೋದಲ್ಲ ಸರ್ ನೀವೀಗ. ಇದು ಕೊನಿ ಸರಿಗಿದೆ, ಇದಕ್ಕೆ ಒಂದ ಪೈಲ ಇದು ಹೆಂಗಿತ್ತು ರೀ, ಇದು ಔಷಧ ಕೊಡಂಗಿಂತ ಮೊದಲ ಒಂದ ಸ್ಟೇಟ್ ಒಂದೇ ಐತ್ರಿ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಔಷಧ ಇದು ಮಾಡಾಗಿಂದ ಅಗಲ ಬಾಜುಕ ಹಿಂಗೆ ಟೊನಿ ಎಲ್ಲ ಬಂದಾವ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಈ ಥರ ಬಂತಂದ್ರೆ ನಮ್ಗೆ ಇಳುವರಿ ಚಲೋ ಬರ್ತದೆ ಸರ್. ನೋಡ್ಬೋದು ಸರ್ ನೀವು ಇದ್ರಲ್ಲಿ.
ಈ ನೀರದು ಸ್ವಲ್ಪ ಹೆಚ್ಚು ಕಮ್ಮಿ ಅದ್ರಲ್ಲಿ ಅದ್ರ ಬಗ್ಗೆ ಹೆಂಗೆ ರೀ?
ಅಂದ್ರೆ ಅದೇ ಅದ ಪೈಲ ಅದನ್ನ ಹೇಳಿದ್ ಸರ್ ನಾ ಈಗ ಅದು. ಯಾಕಂತಂದ್ರೆ ಇದಕ್ಕೆ ಪೈಪ್ ಅಂತ ಬರ್ತದೆ ಸರ್, ಡ್ರಿಪ್ ಪೈಪ್ ಸರ್.
ಹ್ಞೂ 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 ಅದು ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಅದ ಪೈಪ್ ಯೂಸ್ ಮಾಡಿಲ್ಲ ನಾವು. ಹಾಂ, ಅದು ಮಾಡ್ರಿ ಇನ್ನೂ ಮಾತ್ರ ಮಸ್ತ್ ರಿಸಲ್ಟ್ ತೋರಿಸ್ತದೆ ಸರ್.
ಹಾಂ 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 ಈಗ ನಿಮ್ಮ ಭೂಮಿ ಹೆಂಗೈತ್ರಿ ಇದು? ಚಂದ ಫಲವತ್ತದ ಭೂಮಿನಾ ಏನು?
ಭೂಮಿ ಮಾತ್ರ ಪೂರ ಎಲ್ಲ ಹಳ್ಳಿನ ಸರ್ ಇದು. ಇದಕ್ಕೆ ಗೊಚ್ಚನಿಲ್ಲ ಅಂತಾರಲ್ರಿ, ಆ ಟೈಪ್ ಗೊಚ್ಚನಿಲ್ಲ ರೀ ಇದು.
ಹಾಂ
ಈ ಗೊಚ್ಚನಿಲ್ಲ ಈ ಥರ ರಿಸಲ್ಟ್ ತೋರಿಸಿದಂತಂದ್ರೆ ಚಲೋ ಮಣ್ಣಾಗದು ಜರ ಕಡ್ತಾ ಇದನ್ನ ಮಾಡ್ರೆ ಫುಲ್ ರಿಸಲ್ಟ್ ತೋರಿಸತ್ರಿ ಇದು.
ಹಾಂ ಓಕೆ. ನೀವು ಹಾಕ್ಬೇಕಾದ್ರೆ ಎಷ್ಟು ದಿವ್ಸದ ಬೆಳೆ ಐತ್ರಿ ಇದು?
ಹಾಕುವಾಗ ಒಂದು ಇಪ್ಪತ್ತು ದಿವ್ಸದ್ದೇನು ಐತ್ರಿ ಸರ್ ಅದು. ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ದಿವ್ಸದ ಇದು ಹಾಕಿದಾಗಿಂತ್ರ ಮಸ್ತ್ ಆಗೈತೆ ಸರ್.
ಹ್ಞೂ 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 ಈಗ ಹಾಕಿ ಎಷ್ಟು ದಿವಸ ಆತ್ರಿ ಈಗ ಇದು?
ಹಾಕಿ ಒಂದು ಹತ್ತು ಹನ್ನೆರಡು ದಿವ್ಸ ಆಗೋಯ್ತು ಸರ್.
ಹನ್ನೆರಡು. ಹ್ಞೂ ಹ್ಞೂ ಸರ್, ಈಗ ನಿಮ್ಮ ಊರ ಹೆಸರು ಇಲ್ಲಿ ಯಾವ ಸರ್ ಇದು?
ಹಾಂ, ಹನ್ನೆರಡು ದಿವ್ಸ ಸರ್. ಹಾಂ, ನಾವು ಇದು ಊರ ಮಂಗ್ಯಾನಕೊಪ್ಪ ಸರ, ತಾಲೂಕು ಖಾನಾಪುರ, ಬೆಳಗಾವಿ ಜಿಲ್ಲಾ ಜಿಲ್ಲಾ ಬೆಳಗಾವಿ ರೀ.
ಹ್ಞೂ ತಾಲೂಕು ರೀ? ಬೆಳಗಾವಿ ಜಿಲ್ಲಾ. ನಿಮ್ಮ ಹೆಸರು ಸರ್?
ವಿನಾಯಕ್ ಗೌಡ್ರಿ.
ವಿನಾಯಕ್ ಗೌಡ್ರು.
ಹಾಂ, Vinayak.
Mobile number ಒಂದು ಹೇಳಿ sir.
Nine seven four three one four zero five zero six
ಇನ್ನೊಂದು ಸಲ ಹೇಳಿ sir.
nine seven four three one four zero five zero six.
ಬಂತಡಿ.
ಹ್ಞೂ ಸೊ ವಿನಾಯಕ್ ಅವರೇ, ಸೊ ನೀವು ಬಯೋಪ್ಲಸ್ ನಮ್ಮ Exceed Crop Science Private Limited ವತಿಯಿಂದ ಸುಮಾರು ಹದಿನೈದು ದಿವಸ ಮುಂಚೆ ನಾವು ಬಯೋಪ್ಲಸ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಸ್ಪೆಷಲ್ನ ಈ ಒಂದು ಬೆಳೆಗೆ ನಾವು ಡೆಮೋನ ಕೊಟ್ಟಿದ್ವಿ. ಸೊ ನೀವೆಲ್ಲ ರೈತ ಬಾಂಧವರು ಇವತ್ತು ವಿನಾಯಕ್ ಅವರು ಹೇಳಿದ ಒಂದು ಅನುಭವವನ್ನು ನೀವು ಕೇಳಿದ್ರಿ. ಸೊ ಇದ್ರ ಪ್ರಕಾರ ಈ ಬಯೋಪ್ಲಸ್ ಅಂತಕ್ಕಂಥದ್ದನ್ನು ನೀವು ಧೈರ್ಯವಾಗಿ ಉಪಯೋಗ ಮಾಡ್ತಕ್ಕಂಥದ್ದು ಹಾಗೂ ಹೆಚ್ಚಿನ ಇಳುವರಿ ಜೊತೆಗೆ ನಿಮ್ಮ ಬೆಳೆ ಹಾಗೂ ನಿಮ್ಮ ಮಣ್ಣನ್ನು ಶುದ್ಧಿ ಮಾಡ್ಕೊತಕ್ಕಂಥ ಒಂದು ಕೆಲಸವನ್ನು ಆಗುತ್ತೆ. ಸೊ ಎಲ್ಲರಿಗೂ ವಿನಂತಿ ಏನಂದರೆ ಇದನ್ನು ಬಯೋಪ್ಲಸನ್ನು ಬಳಸಿ ಸೊ ಎಲ್ಲ ನಿಮ್ಮ ಇಳುವರಿ ಜಾಸ್ತಿ ಮಾಡಿಕೊಂಡು ಹಾಗೂ ನಿಮ್ಮ ಮಣ್ಣನ್ನು ಫಲವತ್ತತೆ ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಸೊ ವಿನಾಯಕ್ ಅವರೇ, ಬಹಳ ಧನ್ಯವಾದಗಳು.
Thanks. ಹಾಂ ಹಾಂ
ನಾವು ಬಂದಿದ್ದಕ್ಕೆ ನೀವು ಡೆಮೋ ತೊಗೊಂಡು ಸೊ ಈ ರೀತಿ ರಿಸಲ್ಟ್ ನೋಡಿ ನಮಗೆ ಮತ್ತೆ ನಿಮ್ಮ ಅಭಿಪ್ರಾಯ ತಿಳಿಸಿದ್ದಕ್ಕೆ ಸೊ ತಮಗೆ ಧನ್ಯವಾದಗಳು ತಿಳಿಸುತ್ತಾ.
ಹಾಂ.